ನಮ್ಮ ಮೈಸೂರು ಅಲ್ಲಿ ನಮ್ಮ Congress ಪಕ್ಷದ ಜನಾಂದೋಲನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಜೊತೆಗೆ ಇವತ್ತು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು, KPCC ಅಧ್ಯಕ್ಷರಾದಂಥ DK Shivakumar ಅವರು ಹಾಗೂ ಎಲ್ಲ ಮಂತ್ರಿ ಸಂಪುಟದ ಸಚಿವರೆಲ್ಲರೂ ಕೂಡ ಇವತ್ತು ಜೊತೆ ಶಾಸಕರು ಕೂಡ ಎಲ್ಲ ಸೇರಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ಯಾವುದೇ ಥರದ ತಪ್ಪಿಲ್ಲ ಅಂತ ಈಗಾಗಲೇ ಬುಕ್ಕು ರಿಲೀಸ್ ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಭಾಷಣದಲ್ಲೂ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಜಗ್ಗಲ್ಲ, ನಾನು ಯಾವುದೇ ಥರದ ಅನ್ಯಾಯ ಮಾಡಿಲ್ಲ ಅಂತ. ಸೊ ಅದು ಇವತ್ತೇನು ಜನ ನಮ್ಮ Congress ಪಕ್ಷದ ಮೇಲೆ ವಿಶ್ವಾಸ ಇಟ್ಟು, ಮೊನ್ನೆ ಮುಖ್ಯಮಂತ್ರಿಗಳ ಮೇಲೆ ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿರೋ ಕಳೆದ ಒಂದೂವರೆ ವರ್ಷದಿಂದ, ಆ ಒಂದು ಅಧಿಕಾರನ ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಬಿಜೆಪಿ ಅವರು ಏನು ಹೇಳ್ತಾರೆ ಅಂದರೆ, ಈ ಏನು ತನಿಖೆ ಹಂತದಲ್ಲಿದೆ, ಅವ್ರ ರಾಜೀನಾಮೆ ಸೀಟ್ ಕೆಳಗಿಳೀಲಿ, ತನಿಖೆ ಎಲ್ಲ ರುಜುವಾತಾದರೆ ಅದು ಮಾಡಲಿ ಅಂತ ಹೇಳ್ತಾರೆ.
ಅದೇನು ಅವಶ್ಯಕತೆ ಇಲ್ಲ. ತನಿಖೆ ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿದ್ದಾರೆ, ಸರ್ಕಾರನೇ ಕೊಟ್ಟಿರೋದ್ರಿಂದ ಅದರಲ್ಲಿ ಯಾವುದೇ ಥರದ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಅವರು ಬಿಜೆಪಿಯವರು ಹೇಳ್ಬೇಕಲ್ಲ ಅಂತ ಹೇಳ್ತಾರೆ.
ಸೊ ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ನಿಗಮ ಹಗರಣ ಆಗಿರ್ಬೋದು, ಎಲ್ಲ ಬಯಲಿಗೆಳಿತೀವಿ ಅಂತ ಅವರು.
ಅವ್ರು ಹೇಳಿದ ಇಷ್ಟು ದಿನ ಏನು ಮಾಡ್ತಿದ್ರು ಈಗ? ಹಂಗಾರೆ ಇಷ್ಟು ದಿನ ಯಾಕೆ ಸುಮ್ಮನಿದ್ರು? ಈಗ ಯಾಕೆ ಅವ್ರಿಗೆ ಅದ್ರ ಬಗ್ಗೆ ಯೋಚನೆ ಅಷ್ಟೊಂದು ಬರ್ತಿದೆ? ಸುಮ್ಮನೆ ಅವ್ರು ಏನಂದರೆ ನೋಡ್ತಾವ್ರಲ್ಲ, ಎಲ್ಲ ಜನ ಪ್ರೀತಿ ವಿಶ್ವಾಸ Congress ಪಕ್ಷದ ಮೇಲೆ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇರೋದ್ರಿಂದ ಈ ಥರ ಒಂದು ಅಲಿಗೇಷನ್ ಮಾಡೋಕ್ಕೆ ಈಗ ಒಂದು ವೇದಿಕೆನ ರೆಡಿ ಮಾಡ್ಕೋತಿದ್ದಾರೆ. ಅಷ್ಟು ಬಿಟ್ಟರೆ ಅವ್ರಿಗೆ ಯಾವುದೇ ಥರದ ಇದಿಲ್ಲ. ಅವರಲ್ಲೇ ಫಸ್ಟ್ ಅವ್ರ ಜಗಳನ ಸರಿ ಮಾಡ್ಕೊಳ್ಳಿ. ಪಾದಯಾತ್ರೆ ಮಾಡ್ಕೊಂಬರ್ತೀವಿ ಅಂದ್ಬಿಟ್ಟು ಬರೀ ಅವ್ರವ್ರಿಗೆ ಜಗಳ ಹತ್ಕೊಂಡು ಅವ್ರು ಎಷ್ಟು ವರ್ಷದಿದ್ದಾರೆ ಅನ್ನೋದು ನನಗೆ ಗೊತ್ತೈತೆ. ನಂಗೆ ಪರ್ಸ್ನಲಾಗಿ ಭಾರತ್ ಜೋಡೋ ಯಾತ್ರೆಯಲ್ಲಿ ಬಿಜೆಪಿಯವರು ನಮ್ಮ ಗುಂಡ್ಲುಪೇಟೆಯಲ್ಲಿ ನಮ್ಮ ರಾಹುಲ್ ಗಾಂಧಿ ಅವ್ರು ಬರೋ ಟೈಮಲ್ಲಿ ಬ್ಯಾನರ್ಗಳು ಅರ್ಧಾಕಿದ್ರು. ಅದು ನಾನು ಇನ್ನೂ ನನಗೆ ಗೊತ್ತಿದೆ, ಆ ಕೇಸ್ನ ಹೆಂಗೆ ಕ್ಲೋಸ್ ಮಾಡಿದ್ರು ಅನ್ನೋದು ಗೊತ್ತಿದೆ. ಸೊ ಅವ್ರು ಎಷ್ಟು ಈ ಒಂಥರ ಮನಸ್ಥಿತಿ ಅವ್ರಿಗೆ ಹೆಂಗೆ ಎಷ್ಟು ಇದಿದೆ ಅಂದರೆ, ಎಲ್ಲಿ ಗುಂಡ್ಲುಪೇಟೆಯಲ್ಲಿ ಸಕ್ಸಸ್ ಆಗ್ಬಿಡ್ತದೆ ಅಂತ ಹೇಳಿ ರಾಹುಲ್ ಗಾಂಧಿ ಬ್ಯಾನರ್ಗಳನ್ನ ರಾತ್ರಿ 2 ಗಂಟೆ ಮೇಲೆ ಕಿತ್ತಾಕಿದ್ದಾರೆ. ಅಷ್ಟು ವರ್ಸ್ಟ್ ಅವರು. ಹಂಗಾಗಿ ಅವ್ರಿಗೆ ಯಾವುದೇ ಥರದ ನೈತಿಕತೆ ಇಲ್ಲ ನಮ್ಮ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಮುಖಂಡರುಗಳ ಬಗ್ಗೆ ಮಾತಾಡೋಕ್ಕೆ.